ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ vastudarpana news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಕೊಠಡಿಗಳ ಉದ್ಘಾಟನೆ, ಪಾರದರ್ಶಕ ಆಡಳಿತ ನೀಡಲು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಕರೆ. ಹುಮ್ನಾಬಾದ್ ಕರ್ನಾಟಕ ಸರ್ಕಾರ ಜನಪ್ರಿಯ ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಬಿ ಪಾಟೀಲ್ ಅವರು ಹುಮ್ನಾಬಾದ್ ಪುರಸಭೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಕೊಠಡಿ ಅಮೃತ ಹಸ್ತದಿಂದ ಉದ್ಘಾಟಿಸಿ ಶುಭ ಕೋರಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಗೌರವಾನ್ವಿತ ಪುರಸಭೆಯ ಸರ್ವ ಸದಸ್ಯರು ಸರ್ವತೋಮುಖ ಪಕ್ಷಭೇದವನ್ನು ಮರೆತು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಮಾತನಾಡಿ, ಪಾರದರ್ಶಕ ಆಡಳಿತವನ್ನು ನಿಮ್ಮ ಎಲ್ಲ ಸದಸ್ಯರಿಂದ ಆಗಲಿ, ಇಲ್ಲಿ ಯಾವುದೇ ರೀತಿ ಪಕ್ಷಭೇದ ಬೇಡ, ಜನರ ಒಂದು ಸಮಸ್ಯೆಗಳನ್ನು ಆಲಿಸಿ ಜನರಿಗೆ ಆದಷ್ಟು ಒಳ್ಳೆಯದನ್ನು ಮಾಡಬೇಕು ಎಂದು ತಿಳಿಸಿದರು. ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಪಾರ್ವತಿ ಶೇರಿಕರ್, ಉಪಾಧ್ಯಕ್ಷರಾದ ಶ್ರೀ ಮುಕ್ರಮ್ ಜಾ ಅವರು ಸೇರಿದಂತೆ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ವೀರಣ್ಣ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಲಕ್ಷ್ಮಣರಾವ್ ಬುಳ್ಳ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಫ್ಸರ್ ಮಿಯಾ, ಗ್ರಾಮೀಣ ಅಧ್ಯಕ್ಷರ ಓಂಕಾರ ತುಂಬಾ, ಯುವ ಕಾಂಗ್ರೆಸ್ ಅಧ್ಯಕ್ಷರ ಉಮೇಶ್ ಜಮ್ಗಿ, ಶ್ರೀ ಪ್ರಕಾಶ್ ಬತ್ಲೆ, ಕೇಶವರಾವ್ ಮಹಾರಾಜ್, ದತ್ತುಕುಮಾರ್ ಚಿದ್ರಿ, ಶ್ರೀಮಂತ್ ಪಾಟೀಲ್, ದೇವೇಂದ್ರ ಫುಲಾ, ಸಚಿನ್ ಮಡಪತಿ, ಲಕ್ಷ್ಮೀಪುತ್ರ ಮಾಳ್ಗೆ, ಅದೇ ರೀತಿಯಾಗಿ ಚಿಟಗುಪ್ಪ ಪುರಸಭೆ ಸದಸ್ಯರು, ಹಳಕೇಡ್ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಹುಮ್ನಾಬಾದ್ ಪುರಸಭೆ ಮುಖ್ಯಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.